ಈ ಮನೆಗೆ ಬಂದಾಗಿಂದ ಊಟ ಮಾಡಿದ್ದೇ ಸಮಾಧಾನ ಆಗಲ್ಲ. ಈಗೇನೋ ಹೋಟ್ಲುಗಳದ್ದು ಒಂದು ಸ್ವಲ್ಪ ತತ್ತಾರೆ, ಊಟ ಮಾಡೋಕ್ಕೆ ಆಗಲ್ಲ. ಅಲ್ಲ ಅಮ್ಮ ಏನೋ ಅದಕ್ಕೆ ಎಷ್ಟು ಚೆನ್ನಾಗಿ ಅಡುಗೆ ಮಾಡೋರು, ಚೆನ್ನಾಗಿರ್ತಿತ್ತು ಸಾಂಬಾರು, ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ದೆ. ಇಲ್ಲಿಗೆ ಬಂದಾಗಿಂದಲೂ ಯಾಕೋನೋ ನನಗೆ ಊಟನೇ ಇಲ್ಲ. ಹ್ಞೂ ಮನೆಯಾಗ ಅವ್ರು ಯಾತು ಊಟ ತಿಂಡಿ ಏನೂ ಮಾಡಲ್ಲ, ಸುಮ್ಮನೆ. ಹ್ಞೂ ಹೋಟ್ಲಾಗಳದ್ದು ಏನೋ ಒಂದು ಸ್ವಲ್ಪ ತರ್ತಾರೆ, ಅದನ್ನೇ ತಿಂದು ಸುಮ್ಮನೆ ಆಗ್ತಾರೆ. ಯಪ್ಪ, ಇವ್ರ ಮನೆ ಊಟ ನನಗೆ ಅಡ್ಜಸ್ಟೇ ಆಗ್ತಾಯಿಲ್ಲ, ಥೂ ಸೆಟ್ ಆಗ್ತಾಯಿಲ್ಲ, ಊಟ ಚೆನ್ನಾಗಿರಲ್ಲಪ್ಪ. ಹ್ಞೂ ನಮ್ಮ ಮನ್ಯಾಗ ಸಾಂಬಾರು ಎಲ್ಲ ಭಾಳ ಚೆನ್ನಾಗಿರುತ್ತೆ, ತಿಂಡಿ ಆಗಲಿ ಸಾಂಬಾರಾಗಲಿ. ನಮ್ಮ ಮನೆ ಅಷ್ಟು ಟೇಸ್ಟು ಇಲ್ಲಿ ಬರೋದಿಲ್ಲ. ಏನು ಮಾಡೋಣ, ಇವಾಗ ತಿಂದಿದ್ರೆ ವಿಧಿ ಇಲ್ಲ. ಈ ಹೋಟ್ಲಾಗ ಅಷ್ಟು ದೊಡ್ಡ ಹೋಟ್ಲು, ಒಂದನನ ಯಾವ್ದು ಯಾವುದು ಚೆನ್ನಾಗಿರಲ್ಲ. ಒಂದು ಐಟಮನ ತೆಗಿ ನೋಡೋಣ, ಸ್ವಲ್ಪ ಟೇಸ್ಟ್ ಮಾಡೋಣ ಅಂತ ಹೇಳಿ ಎಷ್ಟೇ ಪ್ರಯತ್ನ ಪಟ್ಟು ತಿಂದ್ರೂ ಯಾವುದು ಅಷ್ಟು ಇದಿಲ್ಲ. ಅಷ್ಟೊಂದು ಕಾರು ಅವೆಲ್ಲ ಬರ್ತಾವಲ್ಲ, ಅವ್ರು ಬಂದೆಲ್ಲ ಹೆಂಗೆ ತಿಂತಾರೆ ಅಂತ. ಹ್ಞೂ ಅಯ್ಯಪ್ಪ, ನನಗೆ ಆ ಹೋಟೆಲಲ್ಲಿ ಏನು ಮಸಾಲೆ ದೋಸೆ ಅಷ್ಟು ಬಿಟ್ಟರೆ ಬೇರೆ ಏನೂ ಇಷ್ಟ ಆಗೋದಿಲ್ಲ. ಹ್ಞೂ ಅಷ್ಟು ಟೇಸ್ಟಿಯಾಗಿ ಏನೂ ಇರೋದಿಲ್ಲ, ಸುಮಾರು. ಹ್ಞೂ ಸುಮ್ಮನೆ ಎಲ್ಲನ ಒಂದು ಸ್ವಲ್ಪ ಏನೋ ಎಲ್ಲ ಸಿಗುತ್ತೆ, ಒಂದು ಸ್ವಲ್ಪ ಹೈಟೆಕ್ಕಾಗಿ ಮಾಡಿರೋದ್ರಿಂದ ಅದಕ್ಕೆ ದುಡ್ಡು ಅಷ್ಟೇ. ಆದರೆ ಅದರೊಳಗಡೆ ಹ್ಞೂ ಅಂಥದ್ದೇನು ಇಷ್ಟಪಟ್ಟು ತಿನ್ನೋ ಅಂಥದ್ದಾಗಲಿ, ಇಷ್ಟಪಟ್ಟು ಆಡೋ ಅಂಥದ್ದಾಗಲಿ ಏನೂ ಇಲ್ಲ. ಹ್ಞೂ ಸುಮ್ಮನೆ ಅಯ್ಯಪ್ಪ, ಸುಮ್ಮನೆ ಹೈಟೆಕ್ ಆಗಿರೋದಕ್ಕೆ ದುಡ್ಡು ನೋಡಪ್ಪ, ದುಡ್ಡಿನ ಸುರಿಮಳೆ. ಹ್ಞೂ ಚೆನ್ನಾಗಿ ದೊಡ್ಡದಾಗೆ ಚೆನ್ನಾಗಿರೋದಕ್ಕೆ. ಯಾವುದೋ ಸಣ್ಣ ಹೋಟ್ಲು ಅಂಥದ್ರಕ್ಕೆ ಹೋಗಿ ಒಂದು ಐವತ್ತು ರೂಪಾಯಿ ಎಗ್ ರೈಸು, ಒಂದು ಐವತ್ತು ರೂಪಾಯಿ ಅನ್ನ ಸಾಂಬಾರು ಏನಾದರೂ ತಿಂದರೆ ಭಾಳ ರುಚಿಯಾಗಿರುತ್ತೆ ಇದಕ್ಕಿಂತ. ಅಷ್ಟು ಒಂಥರ ಆ ಹೋಟೆಲಲ್ಲಿ. ಹ್ಞೂ ಮನೆಗೂ ಹಂಗೇನೆ ಹೋಗತ್ಲಾಗೆ. ನನಗಂತೂ ಯಾಕಾದರೂ ಬಂದ್ನೋ ಅನ್ನಿಸ್ತೈತೆ. ಗೊತ್ತಾಗೋದಿಲ್ವ ನಿನಗೆ? ಹಾಂ, ನಮ್ಮಪ್ಪ ನಮ್ಮಮ್ಮನ ಅಕೌಂಟಲ್ಲಿರೋ ದುಡ್ಡೆಲ್ಲ ಬಿಡಿಸ್ಕೊಂಡಿದ್ಯಲ್ಲ. ದುಡ್ಡು ದುಡ್ಡು ಯಾರೋ ಬಿಡಿಸ್ಕೊಂಡ್ರು, ನಾನು ಬಿಡಿಸ್ಕೊಂಡಿಲ್ಲ ಕಣೋ. ನನ್ನ ಮೇಲೆ ಯಾಕೆ ಕೇಳ್ತಾ ಇದೀಯ ನೀನು? ನೀನೇನೋ ನೀನು ಎಲ್ಲದಕ್ಕೂ ನನ್ನ ಮೇಲೆ ಹಿಂಗೆ ಬರ್ತೀಯಾ? ಇಲ್ಲಿ ನೋಡಿಲ್ಲಿ, ನಮ್ಮಪ್ಪ ನಮ್ಮಮ್ಮನ ಅಕೌಂಟಾಗಿರೋದು ದುಡ್ಡು ಬಿಡಿಸ್ಕೊಂಡಿರೋ ನೀನೇ. ಹ್ಞೂ ಸುಮ್ಮನೆ ಮತ್ತೆ ಹೆಂಗೆ ಕಟ್ಟಾಯಿತು? ನಾನು ಅದನ್ನು ಬಿಡಿಸ್ಕೊಂಬರೋಣ ಅಂತೇಳಿ ಹೋಗಿದ್ದೆ ಇವತ್ತು ಎ ಟಿ ಎಮ್ ತೊಗೊಂಡು, ಝೀರೋ ಬ್ಯಾಲೆನ್ಸ್ ತೋರಿಸ್ತಾ ಐತೆ. ಏನಾಯಿತು ಮತ್ತು ದುಡ್ಡು ಏನಾಯಿತು? ಏನು ಮಾಡಿದೆ ಮತ್ತೆ ದುಡ್ಡ? ನಮ್ಮಪ್ಪ ನಮ್ಮಮ್ಮನ ಅಕೌಂಟಾಗಿರೋ ದುಡ್ಡ ನೀನು? ಯಪ್ಪ, ನನಗೆ ಗೊತ್ತಿಲ್ಲ ಕಣೋ, ನನ್ನ ಯಾಕೆ ಅಷ್ಟೊಂದು ತಲೆ ತಿಂತೀಯ ನೀನು? ನೀನೇನಲ್ಲ, ನೀನು ಇಂಥನಾಗಿದೆಯಾ? ಮತ್ತು ನೀನು ಬಿಟ್ಟರೆ ಇನ್ಯಾರು ಬಂದಿರ್ತಾರೆ? ಹ್ಞೂ ನಿಮ್ಮ ಮನೆಗೆ ಏನೂ ಇಲ್ಲ, ನೀನು ಅದೇ ಕಂಡೇ ಇದ್ದವನು. ಹ್ಞೂ ನೀನೇನು ನಿಮ್ಮ ಮನೆಗೆ ಏನಾದರೂ ಐತಾ? ಏನೂ ಇಲ್ಲ. ನಮ್ಮಪ್ಪ ನಮ್ಮಮ್ಮ ಎಷ್ಟೊಂದು ದುಡ್ಡು ಇಕ್ಕೊಂಡಿರೋದಕ್ಕೆ ಅದಕ್ಕೆ ಮತ್ತೆ ನಮ್ಮ ಮನೆಗೆ ಬಂದು ಸೇರ್ಕೊಂಡಿರೋದು ನೀನು. ನಿಮ್ಮ ಮನೆಗೆ ಏನೂ ಇಲ್ವಲ್ಲ ಅದಕ್ಕೆ.
ಏ ಯಾಕೋ ಏನಾಯ್ತು? ಯಾಕ್ರಿ ಏನಾಯ್ತು?
ನೋಡಿ ಶಿವಾನಿ, ಪ್ರದೀಪ ಹೇಗೆ ಮಾತಾಡ್ತಾ ಇದ್ದಾನೆ. ನಮ್ಮಪ್ಪ ನಮ್ಮಮ್ಮನ ದುಡ್ಡ ಹೊತ್ಕೊಂಡಿದ್ಯಾ ಬಿಡಿಸ್ಕೊಂಡಿದ್ಯಾ ಅಂತ ಕೇಳ್ತಾ ಇದ್ದಾನೆ. ನಾನು ನೋಡಿದ್ನ, ನಾನೇನಾದರೂ ತೊಗೊಂಡಿದ್ದೀನ? ನನ್ನ ದುಡ್ಡು ಕಾಸಿನ ವ್ಯವಹಾರಕ್ಕೆ ಬಂದಿಲ್ಲ ನಾನು. ಅಲ್ಲ, ಹೆಂಗೆ ಮಾತಾಡ್ತಾನೆ ನೋಡಿ ಇವನು. ನೀನು ಹೊತ್ಕೊಂಡಿದ್ಯೋ ಕಣ ಕಳ್ಳ ಅಂತ ಹೇಳ್ತಾನಲ್ಲ, ಇಂಥ ಅಪರಾಧ ಸಾಕಾ? ಇಂಥ ಅಪರಾಧ ಎಲ್ಲೆಲ್ಲಿ ಹೊತ್ಕೊಳ್ಳೋಣ ನಾನು?
ಹೆಂಗೆ ನನಗೆ ಇಂಥದ್ದು ಮಾಡಿಬಿಡ್ತಾ ಇದ್ದಾನೆ ಅಂದ್ರೆ ನಿನ್ನ ತಮ್ಮ ಅಲ್ಲ, ಅವ್ನಿಗೇನು ಅನ್ಸೋದಿಲ್ವ ಅವನಿಗೆ? ಇಲ್ಲಿ ನೋಡು, ನನಗೇನು ಅನ್ಸಲ್ಲ. ನೀನು ಫಸ್ಟು ನಮ್ಮಪ್ಪ ನಮ್ಮಮ್ಮಿಂದ ದುಡ್ಡು ತಗೊಂಡಿರೋದು ಬಿಸಾಕತ್ ಕಲಿ, ನಾಟಕ ಆಡ್ಬೇಡ ನೀನು. ಏಯ್, ನಾನು ಯಾಕೋ ನಾಟಕ ಆಡೋಣ? ನೀನು ನಾಟಕ ಆಡ್ತಾ ಇರೋದು, ನನ್ನ ಮೇಲೆ ಬರಬೇಡ ನೋಡಿ ಹೇಳಿರ್ತೀನಿ. ನನಗೇನೋ ಗೊತ್ತು ಮತ್ತೆ ಎಲ್ಲ ನೋಡ್ತಿದ್ದು ನೋಡ್ತಾ ನೋಡ್ತಾ ಎಗ್ರಿಸ್ಬಿಟ್ಟಿದ್ಯಾ ಅಂಬೋದು ನನಗೆ ಗೊತ್ತು. ಹ್ಞೂ, ಎಲ್ಲ ತಗೊಂಡೋಗಿ ನಿಮ್ಮ ಅಪ್ಪರಿಗೆ ಕೊಟ್ಟಿದ್ಯಾ ಅಂತೇಳಿ. ನಮ್ಮ ದುಡ್ಡು ನಮಗೆ ಕೊಟ್ಟರೆ ಸರಿ ನೋಡಿ ಹೇಳಿರ್ತೀನಿ. ಹಾಂ, ನನ್ನ ಅಕೌಂಟಲ್ಲಿ ಇರೋದು ಇಲ್ಲ, ನಮ್ಮ ಶಿವಾನಿ ಅಕೌಂಟಿಗೆ ಮಾಡಿರೋದು ಇಲ್ಲ, ಈ ನಮ್ಮ ಅಮ್ಮನ ಅಕೌಂಟಿಗೆ ಮಾಡಿರೋದು ಇಲ್ಲ, ನಮ್ಮ ಅಪ್ಪನ ಅಕೌಂಟಿಗೆ ಮಾಡಿರೋದು ಇಲ್ಲ. ಅದೆಲ್ಲ ನಾ ಮತ್ತೆ ಏನು ಮಾಡಿದೆ ನೀನು? ಎಲ್ಲ ತಗೊಂಡೋಗಿ ಏನು ಮಾಡಿದೆ? ಲೇ, ಅದೇನಾಯ್ತು ಏನು ಎತ್ತ ಅಂತ ಹೇಳಿ ತಿಳ್ಕೊಂಬದಲ್ಲೇ ಸುಮ್ಮ ಸುಮ್ಮನೆ ಮಾತಾಡಬೇಡ. ದುಡ್ಡು ನಾನು ಒಂದು ರೂಪಾಯಿ ಬಿಡಿಸ್ಕೊಂಡಿಲ್ಲಪ್ಪ, ನಾನು ನೋಡೇ ಇಲ್ಲ. ಹ್ಞೂ, ಬೇಕಾದ್ರೆ ನಿಮ್ಮ ಅಮ್ಮನ ಐತೆ ಕರೆಸ್ತೀನಿ ಕೇಳು. ಕರ್ಸೋದೇನು ತಿಕ್ಕಬಾಯಿ ಮುಚ್ಚಲ್ಲ ಲೇ, ಫಸ್ಟ್ ನಮ್ಮ ದುಡ್ಡು ನನಗೆ ಬಿಸಾಕೋ. ಲೋಫರ್, ಸರಿಯಾಗಿ ಮಾತಾಡೋದು ಕಲಿ. ಏನೋ ಹೆಂಗೆ ಬೇಕಂಗೆ ನೀನು ತಿಳ್ದಂಗೆ ಮಾತಾಡ್ಬಿಟ್ಟಿದ್ಯಾ ಅಂತಂದರೆ ನಾನೇ ಸುಮ್ಮನಿರೋದಿಲ್ಲ ನೋಡು ಲೋಫರ್ ನನ್ನ ಮಗನೇ. ಏನಲ್ಲೇ ನನ್ನ ಮೇಲೆ ರೋಪ್ ಹಾಕ್ತೀಯಾ? ನನ್ನ ಮೇಲೆ ರೋಪ್ ಹಾಕ್ತಾ ಇದೀಯಾ?
ಏಯ್ ಹೊಡಿಬೇಡ ಕಣೋ. ಇವನೇ ಪ್ರದಿ, ಪ್ರದಿ ಹೊಡಿಬೇಡ, ಪ್ರದಿ ಬೇಡ ಕಣೋ, ಹೊಡಿಬೇಡ ನೋಡಿ ಹೇಳಿರ್ತೀನಿ. ಪ್ರದಿ ಬೇಡ ನೋಡು, ಬೇಡ ಕಣೋ, ಯಾಕೆ ಒಯ್ಯೋದು, ಒಯ್ಬೇಡ. ಅವ್ರು ನೋಡಿಲ್ಲ ಅಂತ ಹೇಳ್ತಾ ಇದ್ದಾರೆ ತಾನೇ. ನಾನೇನು ನೋಡಿಲ್ಲ, ಅದನ್ನ ಹೋಗಿ ನಾನು ಚೆಕ್ ಮಾಡಿಸಿಲ್ಲ, ಏನು ನೋಡ್ಕೊಂಡಿಲ್ಲ, ಏನಿಲ್ಲ, ದುಡ್ಡೇ ನಾನೇನು ಹೊತ್ಕೊಂಡಿಲ್ಲ ಅಂತ ಹೇಳಿ ಹೇಳ್ತಾ ಇದ್ರು ಅವ್ರ ಮೇಲಿಂತ ಸುಳ್ಳು ಸುಳ್ಳು ಆರೋಪ ಮಾಡ್ತೀಯಲ್ಲ, ನಿನಗೆ ಏನು ಅನ್ಸಲ್ವೇ? ಅಯ್ಯೋ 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 ಶಿವಾನಿ ಬಿಡಿಸೆ, ಯಾಕೆ ಹಂಗೆ ಹೋಯ್ತಾ ಇದ್ದ ನಾನು? ನಮ್ಮ ಪ್ರದಿ ಯಪ್ಪ ಸಿಟ್ಟು ಬಂದರೆ ಅವನು ಅಷ್ಟಿಷ್ಟು ಸಿಟ್ಟು ಮಾಡ್ಕೊಂಬಲ್ಲ. ಅಯ್ಯೋ ಭಾಳ ಸಿಟ್ಟು ಮಾಡ್ಕೊಂತಾನವನು, ಯಾಕೆ ಬೇಕೋ ಈ ಕುಶ ಅಂತೂ ಯಾವಾಗಲೂ ಸುಮ್ಮನೆ ಇರೋದೇ ಇಲ್ಲ ಬಿಡು. ಹ್ಞೂ ಏನು ಹೇಳೋಣ ಇವನಿಗೆ, ಹೇಳಿ ಹೇಳಿ ಸಾಕಾಗೈತೆ. ಹೋಗು. ಹ್ಞೂ ನಿಮ್ಗೆ ಹೇಳೋದ್ಕಿನ್ನ ಸುಮ್ಮನಿರೋದು ಆಸೆ ಅನಿಸುತ್ತೆ. ಬಿಡ್ರಿ ಅಂದ್ರೆ ಕೇಳಂಗಿಲ್ಲ ಅವಾಗಿಂದನು. ಇವನು ದುಡ್ಡು ಹೊತ್ಕೊಂಡಿದ್ಯಾ ಅಂತ ಹೇಳಿ, ಅಮ್ಮ ದುಡ್ಡೆಲ್ಲ ಏನಾಯ್ತು ಹೇಳು, ಹಾಂ ಇಷ್ಟು ಐತೆ ನಮ್ಗೆ, ಇಷ್ಟು ಜಮೀನು ಐತೆ, ದುಡ್ಡೆಲ್ಲನ ಕಟ್ ಮಾಡ್ಕೊಂಡಿದ್ದೀವಿ, ಎಲ್ಲ ಗೌರ್ಮೆಂಟಿಗೆ ಒಪ್ಪಿಸ್ಕೊಂಡಿದ್ದೀವಿ ಅಂತ ಹೇಳಿ, ಎಲ್ಲ ಟ್ಯಾಕ್ಸ್ ಎಲ್ಲ ಕಟ್ಟಿಲ್ಲ ಅಂತೇಳಿ ಏನೇನೋ ಎಲ್ಲ ಮಾತಾಡ್ಬಿಟ್ಟು ಎಲ್ಲ ನಮ್ಮ ಅಕೌಂಟಲ್ಲಿರೋ ದುಡ್ಡೆಲ್ಲ ಇದು ಮಾಡಿರಬೇಕು. ಹ್ಞೂ ನಮ್ಮಮ್ಮ ಏನು ಹಂಗೇನು ಇದು ಮಾಡೋ ಅಂಥದ್ದಲ್ಲ, ಯಾರೇನು ಬಿಡಿಸ್ಕೊಂಬಂದಿಲ್ಲ ಬಿಡೋ, ಹೊಡಿಬೇಡ ಬಿಡೋ ಪ್ರದಿ, ಒಯ್ಬೇಡ ನೋಡಿ ಹೇಳಿರ್ತೀನಿ.
ನೋಡಿ, ಇವನು ಈಗಲೇ ಇಷ್ಟು ಮಟ್ಟಿಗೆ ಇರ್ಬೇಡ, ಬಂದು ಎರಡು ದಿವಸ ಆಗೈತೆ. ನಿಮ್ಮ ಮನೆಯಾಗ ನೀನು ಇರೋ, ನಿಮ್ಮ ಮನೆಯಾಗ ಏನೂ ಇಲ್ಲ, ಅದಕ್ಕೆ ಇಲ್ಲಿ ಬಂದಿದ್ಯಾ, ಹಂಗೆ ಮಾಡ್ತೀಯಾ ಹಿಂಗೆ ಮಾಡ್ತೀಯಾ ಅಂತೇಳಿ ಎಷ್ಟು ಮಾತಾಡ್ತಾ ಇದ್ದಾನೆ ನೋಡು. ಹ್ಞೂ, ಅಲ್ಲ ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡಬೇಕು, ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಅಂತ ಮಾತಾಡಿದ್ರೆ ಅಂತ ನನ್ನೇ ಹೋಯ್ತಾ ಇದ್ದಾನಲ್ಲ ತಿರ್ಕೊಂಡು. ನೋಡು, ನಮ್ಮ ಮನೆಯಾಗ ಬಂದು ಸೇರ್ಕೊಂಡಿರೋ ನೀನು ಹೆಂಗಿರ್ಬೇಕು ಹಂಗಿರೋ. ಹಾಂ, ಮನೆಯಾಗ ಸೇರ್ಕೊಂಡು ಇಲ್ಲದೆಲ್ಲ ಗಾಂಚಲಿ ಆಡ್ಬೇಡ, ಗಾಲಂಚಲಿ ಮಾತಾಡ್ಬೇಡ ನೀನು. ಹಾಂ, ನೀನು ಏನಿದ್ರು ನೀನಾಯ್ತು, ನಿನ್ನ ಕೆಲಸ ಆಯಿತು, ಅಷ್ಟೇ ಇರ್ಬೇಕು. ನಮ್ಮ ಮನೆಯಾಗ ಬಂದು ಸೇರ್ಕೊಂಡ್ಮೇಲೆ ನಮ್ಮ ಸುದ್ದಿಗೆ ಬರಬೇಡ ಅಷ್ಟೇನೆ. ಹ್ಞೂ, ಏನಾನ ಮನೆಯಾಗ ಕೆಲಸ ಇದ್ದರೆ ಮಾಡು, ಇಲ್ಲಾಂದ್ರೆ ಮುಚ್ಕೊಂಡು ಬಿದ್ದಿರು. ನೀನು ಆಗ್ಲಲ್ಲ ನೀನು ಬುದ್ಧಿವಾದ ಹೇಳೋದು ಎಲ್ಲ ಮಾಡಬೇಡ.
ಅವರು ಹೇಳೋರಾಗತ್ಕೆ ಕಣೋ, ಹೇಳೋದು ಮುಚ್ಚ ಬಾಯಿ. ನೀ ಏನು ಮಾತಾಡ್ತಾ ಇದೀಯಾ, ಏನು ಮಾತಾಡ್ತೀಯ ಹೇಳಿ ನೀನು? ತೆಗೆದು ಬಿಟ್ಟು ಬಿಡ್ತೀನಿ. ಹಾಂ ನೀನು ಇಲ್ಲದೆಲ್ಲ ಅವತಾರ ಆಡ್ಬೇಡ ಕಣೋ. ನೀನು ಸುಮ್ಮನೆ ನಿನ್ನ ಪಾಡಿಗೆ ನೀನು ಕೆಲಸ ಆಗೋದು ನೋಡ್ಕ ಅಷ್ಟೇ. ಹ್ಞೂ ಸುಮ್ಮನೆ ಯಾಕೆ ಇಲ್ಲದೆಲ್ಲನ ಕಿರಿಕ್ ಮಾಡ್ಕೊಂತೀಯ? ನಿನಗೇನು ಅನ್ಸಲ್ವೇ? ಅವರು ಒಳ್ಳೇದು ಹೇಳಿದ್ದು ನಿನಗೆ. ಹ್ಞೂ ಒಳ್ಳೇದು ಹೇಳಿದ್ರು ನಿನಗೆ ನಂಬಕ್ಕಾಗಲ್ವಲ್ಲ. ನಿಂದಿನ್ ಎಂಥ ಮನ್ಸಪ್ಪ. ಹ್ಞೂ ಇಂಥವನ್ನೆಲ್ಲೋ ನೋಡಲಿಲ್ಲ ಬಿಡು.
ಇಲ್ಲಮ್ಮ, ಈ ನನ್ನ ಮಗ ಮಾಡಿರೋ ಇದು ಕೇಳ್ತಾ ಇರೋದು ನಾನು. ಬಂದು ನಮ್ಮ ಮನೆಗೆ ಸೇರ್ಕೊಂಡ್ಮೇಲೆ ಹೆಂಗಿರ್ಬೇಕು ಹಂಗೆ ಇರಬೇಕು, ಹೇಳ್ದಂಗೆ ಕೇಳ್ಕೊಂಡು. ಅದು ಬಿಟ್ಟುಬಿಟ್ಟು ಸುಮ್ಮನೆ ನನಗೆ ಹಂಗೆ ಮಾಡು ಹಿಂಗೆ ಮಾಡು ಅಂತೇಳಿ ಬರೀ ಹೇಳೋದೇ ಆಯಿತು. ಹ್ಞೂ ಒಂದೀಟ ನಾನು ನನಗೆ ಇಲ್ಲೋಡು ಏನು ಮಾಡೋಣಪ್ಪ ಅನ್ನಿಸ್ತೈತೆ, ಅಷ್ಟು ಸಿಟ್ಟು ಬತ್ತೈತೆ ನನಗೆ. ಏನಾನ ಮಾಡ್ಕೊಳ್ಳೋ. ಹ್ಞೂ ಬುದ್ಧಿವಾದ ಹೇಳಿದರೆ ಕೇಳಲ್ಲ. ನಾವೇನೋ ಚೆನ್ನಾಗಿರಲಿ ನಮ್ಮವರು ತಮ್ಮವರು ಅಂತ ಹೇಳಿದ್ರೆ ಹಿಂಗೆ ಮಾಡೋದು. ಹ್ಞೂ ಏನಂದ್ರೆ ನಮ್ಗೆ ಬೆಲೆ ಕೊಡಲ್ಲ. ಮತ್ತು ಇಲ್ಲದ್ದೆಲ್ಲ ತಲೆ ಕೆಡಿಸ್ಕೋಬಾರ್ದು, ನನಗೆ ಭಾಳ ಸಿಟ್ಟು ಬಂದುಬಿಡುತ್ತೆ. ಹ್ಞೂ ಇಲ್ಲದ್ದೆಲ್ಲನ ತಲೆ ಕೆಡಿಸ್ಕೊಬಿಟ್ಟು ಮಾತಾಡೋದು ಈ ರೀತಿಯೆಲ್ಲ ನನಗೆ ಇಷ್ಟನೇ ಆಗಲ್ಲ. ಹ್ಞೂ ಅದಕ್ಕಾಗಿನ ನಾನು ಹೇಳ್ತಾ ಇರೋದು, ಇವರು ಬಲು ಇದನ್ನು ಮಾಡ್ತಾರೆ. ಹ್ಞೂ ಸಖತ್ತು ಜಂಬ ಇವ್ರಿಗೆ. ಬಿಡು, ಬಂದಿದ್ದೀವಲ್ಲ ಹೆಂಗಿರ್ಬೇಕು ಹಂಗಿರ್ಬೇಕು, ನಮ್ಮ ಮನೆ ಬಾಗ್ಲಕ್ಕೆ ಬಂದು ಸೇರ್ಕೊಂಡವ್ರೆ ಹಾಂ ಅನ್ನೋದೊಂದಿಷ್ಟು ಇಲ್ಲ.
ಹಂಗೆಲ್ಲ ಮಾತಾಡಬೇಡ ನೋಡಿ, ಬಂದು ಸೇರ್ಕೊಂಡವ್ರೆ ಹಂಗೆ ಹಿಂಗೆ ಅಂತೇಳಿ ಅವೆಲ್ಲ ಮಾತಾಡಬೇಡ. ನಿಂದೇನೈತೆ ಅಷ್ಟು ಮಾತಾಡೋ ಪ್ರದೀಪ, ನೋಡಿ ಹೇಳಿರ್ತೀನಿ. ಹ್ಞೂ ಹಂಗೆಲ್ಲ ನಾ ಅವ್ರನ್ನ ಹೀಯಾಳ್ಸೋದೆಲ್ಲ ಮಾಡಬೇಡ ನೋಡಿ ಹೇಳಿರ್ತೀನಿ.
ಅಯ್ಯೋ, ನಾನು ಅವನ್ನ ಮಾತಾಡ್ಸೋಕ್ಕೆ ಹೋಗಿಲ್ಲ, ನನ್ನ ಪಾಡಿಗೆ ನಾನು ಇದ್ದೀನಿ. ಹ್ಞೂ ನೀನು ಹಂಗೆ ಮಾಡ್ದಲ್ಲ ಹಿಂಗೆ ಮಾಡ್ದಲ್ಲ, ಹಾಂ ನೋಡು ನೀನೇ ಬಿಡಿಸ್ಕೊಂಡಿರೋದು ದುಡ್ಡೆಲ್ಲ ನಮ್ಮದೆಲ್ಲ ನೀನೇ ಹಾಳು ಮಾಡಿರೋದು, ಅಪ್ಪನ ಅಮ್ಮನ ಅಕೌಂಟ್ನಾಗಳದೆಲ್ಲ ನಾನು ನೀನೇ ಬಿಡಿಸ್ಕೊಂಡಿರೋದು ಅಂತ ಮಾತಾಡ್ತಾನಲ್ಲ. ಹಾಂ ನಾನು ಅದ್ರದ್ದು ಒಂದು ರೂಪಾಯಿ ನೋಡಿಲ್ಲ, ಇಂಥ ಆರೋಪ ನಾನು ಎಲ್ಲಿಗೆ ಹೋಗೋದು ಕಮನ? ಹಾಂ ಹಿಂಗೆ ಹೇಳಿದ್ರೆ ನಾನು ಏನು ಮಾಡೋಣ ಅಂತ. ಹ್ಞೂ ಎಂಥದ್ದು ಹೇಳ್ತಾ ಇದ್ದಾರೆ ನೋಡಿ. ಹ್ಞೂ ಹಿಂಗೆ ಹೇಳಿದ್ರೆ ಏನು ಮಾಡಬೇಕು ನಾವು ಅಂತ. ಹಾಂ ಮನೆಯಾಗಿರೋದು ನಾನು, ಏ ನಾವು ಅಲ್ಲಿರಲ್ಲ, ನಾನು ಹಂಗಿರ್ತೀನಿ ಹಿಂಗಿರ್ತೀನಿ ಅಂತ ಅಲ್ಲಿ ದೋಲ್ವಟ್ಟು ಮಾಡ್ಕೊಂಡು ಬಂದೆ. ಹ್ಞೂ ಆದರೆ ಇಲ್ಲಿ ನೋಡಿದ್ರೆ ನಿನ್ನ ತಮ್ಮ ನನ್ನ ಬಂದು ಸೇರ್ಕೊಂಡಿದ್ಯಾ ಅಂತಾನೆ. ಕಷ್ಟನ ಸುಖನ ನಮ್ಮ ಮನೆಯಾಗ ನಾವು ಇರಬೇಕು. ಹ್ಞೂ ಜಗಳ ಆದರೂ ಪರವಾಗಿಲ್ಲ, ನಮ್ಮ ಮನೆಯಾಗ ನಾವು ಇರಬೇಕು. ಹ್ಞೂ ಇವ್ರ ಮನೆಗೆ ಬಂದು ಸೇ ಇರೋದ್ರಿಂದನ ಇವರು ನನ್ನ ಒಂಥರ ನೋಡ್ತಾ ಇದ್ದಾರೆ ಅಲ್ಲೇನೆ, ಅವ್ರ ತಮ್ಮ ಒಂಥರ ನನ್ನ ಮೇಲೆ ಸಿಟ್ಟು. ಹ್ಞೂ ಯಾವಾಗಲೂ ಸಿಟ್ಟು ಮಾಡ್ಕೊಂತಾ ಇರ್ತಾನೆ. ಏನು ಮಾಡೋದು ನೋಡ್ತಾ ಇರಿ, ನಿನ್ನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.